ಜಪಾಕುಸುಮ ಸಂಕಾಶಂ ಕಾಶ್ಯಪೇಯ ಮಹಾದ್ಯುತಿಂ ತಮೋರಿ ಸರ್ವಪಾಪಘ್ನಂ ಪ್ರಣತೋಸ್ಮಿ ದಿವಾಕರಂ. ನಮಶ್ಚಂಡಿಕಾಹಿ ಶ್ರೀ ಗುರುಭ್ಯೋ ನಮಃ. ಧರ್ಮವಾಹಿನಿಯ ಎಲ್ಲ ಆತ್ಮೀಯ ಪ್ರೇಕ್ಷಕರಿಗೆ, ವೀಕ್ಷಕರಿಗೆ ನಮಸ್ಕಾರ. ತಿಲದ್ವರ್ತಿ, ಮೈಗೆಲ್ಲ ತಿಲವನ್ನು ಲೇಪಿಸಿಕೊಂಡು, ತಿಲವನ್ನು ಹಾಕಿಕೊಂಡು, ಅದವಲ್ಲ ತಿಲ ತೈಲ ಎಳ್ಳೆಣ್ಣೆಯಿಂದ ಲೇಪನವನ್ನು ಮಾಡಿಕೊಂಡು ಆ ಮೂಲಕ ಸ್ನಾನವನ್ನು ಮಾಡತಕ್ಕಂಥದ್ದು ಮಾಘ ಮಾಸದಲ್ಲಿ ವಿಶೇಷವಾದಂತಹ ಫಲವನ್ನು ಕೊಡತಕ್ಕಂಥದ್ದು. ಒಂದು ತಿಲ ಹೋಮವನ್ನು ಮಾಡ್ತಾರೆ. ಎಷ್ಟೋ ಪ್ರಾಯಶ್ಚಿತ್ತಗಳಿಗೆಲ್ಲ ಎಳ್ಳಿನಿಂದ ಮಾಡತಕ್ಕಂತಹ ಹೋಮವನ್ನು ಹೇಳಿದ್ದಾರೆ. ನೀವು ಯಾವುದೇ ಹೋಮವನ್ನು ತೆಗೆದುಕೊಂಡರೂ ಕೂಡ ಅದರಲ್ಲಿ ಎಳ್ಳಿನ ಆಹುತಿ ಇದ್ದೇ ಇರುತ್ತೆ. ಆದ್ದರಿಂದ ಅದು ಪಾಪವನ್ನು ಕಳೀತಕ್ಕಂಥದ್ದು ಅಂತ. ಯಾಕೆ ಅಷ್ಟೊಂದು ಮಹತ್ವ ಅಂತಂದರೆ, ನೀವು ಯಾವುದೇ ಪವಮಾನ ಹೋಮವನ್ನು ಮಾಡಿ ಪ್ರಾಯಶ್ಚಿತ್ತ ಪವಮಾನವನ್ನು ಮಾಡಿದರೆ ಆ ಪವಮಾನ ಪೂಯತೆ ಇತಿ ಪವಮಾನಃ ಅಂದರೆ ಪಾಪವನ್ನು ಕಳೀತಕ್ಕಂಥದ್ದು ಪವಮಾನ ಹೋಮ. ಋಗ್ವೇದದಲ್ಲಿ ಮಹಾ ವಿಶೇಷವಾದಂತಹ ಮಂತ್ರಗಳು ಅಂತಹ ಪಾಪವನ್ನು ಕಳೆಯುತ್ತೆ. ಅಂತಹ ಪಾಪವನ್ನು ಕಳಿಬೇಕಾದರೆ ಎಳ್ಳಿನಿಂದ ಹೋಮವನ್ನು ಮಾಡಬೇಕು ಅಂತೇಳಿ ಹೇಳಿದ್ದಾರೆ. ಹೀಗೆ ಒಂದು ಪವಮಾನ ಹೋಮ ಇರಬಹುದು, ಸುದರ್ಶನ ಹೋಮ ಇರಬಹುದು, ಅದರಲ್ಲಿ ಎಳ್ಳೇ ಒಂದು ದ್ರವ್ಯ. ಇನ್ನು ಚಂಡಿಕಾ ಹವನವನ್ನು ಮಾಡಬೇಕಾದರೆ ಪಾಯಸಂ ತಿಲಸಪ್ಪಿಷ ಅಂತೇಳಿ ಹೇಳ್ತಾರೆ. ಪಾಯಸವನ್ನು ಎಳ್ಳಿನಿಂದ ಯುಕ್ತವಾಗಿರತಕ್ಕಂತಹ ಪಾಯಸವನ್ನು ನಾವು ತಯಾರು ಮಾಡಿ ಆ ಮೂಲಕ ಆಹುತಿಯನ್ನು ಕೊಡಬೇಕು ಅನ್ನತಕ್ಕಂಥದ್ದು. ಮೃತ್ಯುಂಜಯ ವಿಶೇಷವಾದಂತಹ ಆಯುರ್ವರ್ಧಕವಾದಂತಹ ದೀರ್ಘಾಯುಸ್ಸನ್ನು ಕೊಡತಕ್ಕಂತಹ ಒಂದು ವಿಶೇಷವಾದಂತಹ ಮೃತ್ಯುಂಜಯ ಹೋಮ ಎಲ್ಲರಿಗೂ ಗೊತ್ತಿದೆ. ಆ ಮೃತ್ಯುಂಜಯ ಹೋಮದಲ್ಲಿ ಪ್ರಧಾನ ದ್ರವ್ಯ ಅದರಲ್ಲಿ ದೂರ್ವ ಮತ್ತು ಎಳ್ಳು. ಅದರಿಂದ ಎಳ್ಳಿನ ಒಂದು ವಿಶೇಷ ಪಾಪವನ್ನು ಕಳೀತಕ್ಕಂತಹ ಒಂದು ವಿಶೇಷವಾದಂತಹ ಶಕ್ತಿ ಕಪ್ಪು ಎಳ್ಳಿಗೆ ಇರುವುದರಿಂದ ಮಾಘಮಾಸ ದ್ವಾದಶಿಯ ದಿವಸ ತಿಲಹೋಮವನ್ನು ಮಾಡುವುದರಿಂದ ವಿಶೇಷವಾದಂತಹ ಫಲಪ್ರಾಪ್ತಿಯಾಗುತ್ತೆ. ಜೊತೆಯಲ್ಲಿ ಶನಿಯ ದ್ರವ್ಯವೂ ಕೂಡ ಅದು ಎಳ್ಳೆ ಆಗಿರುವುದನ್ನು ಶನಿಯನ್ನು ನಾವು ಎಳ್ಳಿನಲ್ಲಿ ಆವಾಹಿಸಿ ಪೂಜೆಯನ್ನು ಮಾಡ್ತೀವಿ. ಅಂದರೆ ಶನೇಶ್ವರನ ಒಂದು ಯಾವುದೇ ವಿಧವಾದಂತಹ ದೋಷಗಳಿದ್ದರೂ ಕೂಡ ಆ ದೋಷವನ್ನು ಸಾಡೆ ಸಾತ್ ಇರ್ಬೋದು, ಅಥವಾ ಅಷ್ಟಮ ಶನಿ ಇರ್ಬೋದು, ಪಂಚಮ ಶನಿ ಇರ್ಬೋದು, ದ್ವಿತೀಯದಲ್ಲಿರ್ತಕ್ಕಂತಹ ಶನಿ ಇರ್ಬೋದು, ಇದೆಲ್ಲವೂ ಕೂಡ ಶನಿ ದೋಷಕ್ಕೆ ಕಾರಣ ಆಗುತ್ತೆ. ಆದ್ದರಿಂದ ಅಂತಹ ಶನಿ ದೋಷವನ್ನು ನಿವಾರಣೆಯನ್ನು ಮಾಡಬೇಕಾದರೂ ಕೂಡ ನಾವು ಎಳ್ಳಿಗೆ ಶನಿಯನ್ನು ಆವಾಹಿಸಿ ಪೂಜೆಯನ್ನು ಮಾಡಬೇಕು, ಎಳ್ಳಿನ ದಾನವನ್ನು ಮಾಡಬೇಕು, ಎಳ್ಳಿನ ಎಣ್ಣೆಯಲ್ಲಿ ಮುಖವನ್ನು ನಿರೀಕ್ಷಿಸಿ ಆ ಮೂಲಕ ತಿಲ ತೈಲ ದಾನವನ್ನು ಮಾಡಬೇಕು ಅನ್ನತಕ್ಕಂಥದ್ದೆಲ್ಲವೂ ಕೂಡ ಹೇಳಿದ್ದಾರೆ. ಆದ್ದರಿಂದ ಈ ಎಳ್ಳಿಗೆ ವಿಶೇಷವಾದಂತಹ ಮಹತ್ವ ಇರುವುದರಿಂದ ತಿಲಹೋಮವನ್ನು 10,000 ಅಂದರೆ ಸಹಸ್ರ ಸಂಖ್ಯೆ, ಸಹಸ್ರ ತಿಲಹೋಮ, ಲಕ್ಷ ತಿಲಹೋಮ, ಕೋಟಿ ತಿಲಹೋಮ ಹೀಗೆಲ್ಲ ಮಾಡತಕ್ಕಂತಹ ಸಂಪ್ರದಾಯ ಇರುವುದರಿಂದ ಇದೆಲ್ಲವನ್ನು ಮಾಘ ಮಾಸದಲ್ಲಿ ನಾವು ಆಚರಣೆಯನ್ನು ಮಾಡಿಕೊಂಡ್ರೆ ವಿಶೇಷವಾದಂತಹ ಫಲಪ್ರಾಪ್ತಿಯಾಗುತ್ತೆ ಅನ್ನತಕ್ಕಂಥದ್ದು. ಇನ್ನು ತಿಲಭುಕ್ ಅಂದರೆ ಎಳ್ಳಿನಿಂದ ಮಾಡಿರ್ತಕ್ಕಂತಹ ಸಿಹಿ ಪದಾರ್ಥಗಳನ್ನು ನಾವು ಮಾಘ ಮಾಸದಲ್ಲಿ ಸೇವನೆಯನ್ನು ಮಾಡತಕ್ಕಂಥದ್ದು ತುಂಬ ಶ್ರೇಷ್ಠವಾಗಿರತಕ್ಕಂಥದ್ದು. ಅದರಿಂದ ಮಾಘ ಮಾಸ ಮಕರ ಸಂಕ್ರಾಂತಿಯಿಂದಲೇ ಪ್ರಾರಂಭ ಆಗುತ್ತೆ. ರಥಸಪ್ತಮಿ ದಿವಸ ಎಳ್ಳನ್ನು ಎಲ್ಲರಿಗೂ ನಾವು ದಾನ ಮಾಡಬೇಕು, ಅವರಿಗೂ ತಿನ್ನುವುದಕ್ಕೆ ಕೊಡಬೇಕು ಅನ್ನತಕ್ಕ ಸಿಹಿಯ ಎಳ್ಳಿನಿಂದ ಮಾಡಿರ್ತಕ್ಕಂತಹ ಸಿಹಿ ಪದಾರ್ಥಗಳನ್ನು ಕೊಡಬೇಕು ಅಂತೇಳಿ ಹೇಳಿದ್ದಾರೆ. ಅದರಿಂದ ಎಳ್ಳಿನಿಂದ ಮಾಡಿರ್ತಕ್ಕಂತಹ ಪದಾರ್ಥಗಳನ್ನು ನಾವು ಸೇವೆಯನ್ನು ಮಾಡತಕ್ಕಂಥದ್ದು. ಇನ್ನು ತಿಲದಾನವನ್ನು ಮಾಡತಕ್ಕಂಥದ್ದು. ಇಂದ ಗೋವು, ಒಂದು ಹಸು ದಾನವನ್ನು, ಗೋದಾನಕ್ಕೆ ವಿಶೇಷವಾದಂತಹ ಮಹತ್ವ ಇದೆ. ಅಂತಹ ಹಸುವನ್ನು ಮಾಘ ಮಾಸದಲ್ಲಿ ಎಳ್ಳಿನ ಸಹಿತವಾಗಿ ಮಾಡಿದರೆ ಅವನು ಕೋಟಿ ಕೋಟಿ ಜನ್ಮಗಳಲ್ಲಿಯೂ ಕೂಡ ಪುನರ್ಜನ್ಮ ಅನ್ನತಕ್ಕಂಥದ್ದು ಅವನಿಗೆ ಉಂಟಾಗುವುದಿಲ್ಲ. ಶಾಶ್ವತವಾದಂತಹ ಪುನರ್ಜನ್ಮರಹಿತವಾಗಿರತಕ್ಕಂತಹ ಸೂರ್ಯನಾರಾಯಣನ ಸಾನ್ನಿಧ್ಯ ಪ್ರಾಪ್ತಿಯಾಗುತ್ತೆ ಅನ್ನತಕ್ಕಂಥದ್ದು ಹೇಳಿದ್ದಾರೆ. ಆದ್ದರಿಂದ ಈ ಗೋದಾನ ಎಲ್ಲ ಗವಾಮಂಗೇಶು ತಿಷ್ಠಂತಿ ಭುವನಾನಿ ಚತುರ್ದಶ ತಸ್ಮಾದಸ್ಯ ಪ್ರದಾನೇನ ಅತಃಶಾಂತಿಂ ಪ್ರಯಚ್ಛಮೆ ಅಂತೇಳಿ ಹೇಳ್ತಾರೆ. ಗೋದಾನಕ್ಕೆ ಒಂದು ವಿಶೇಷವಾದಂತಹ ಗೋದಾನವನ್ನು ಜೀವನದಲ್ಲಿ ಒಮ್ಮೆಯಾದರೂ ಕೂಡ ನಿಷ್ಕಾಮವಾಗಿ ಮಾಡಬೇಕು ಅಂತೇಳಿ ಹೇಳಿದ್ದಾರೆ. ಅಂತಹ ಸಂದರ್ಭದಿಂದ ಮಾಘ ಮಾಸದಲ್ಲಿ ತಿಲಪಾತ್ರ ಸಹಿತವಾಗಿ ಗೋದಾನವನ್ನು ಮಾಡುವುದರಿಂದ, ಎಳ್ಳನ್ನು ದಾನವನ್ನು ಮಾಡುವುದರಿಂದ, ಎಳ್ಳು ಬೀರುವುದರಿಂದ, ಅಂದರೆ ನಾಲ್ಕು ಮನೆಗೆ ಎಳ್ಳನ್ನು ನಾವು ಕೊಡುವುದರಿಂದ ಅದು ವಿಶೇಷವಾದಂತಹ ಫಲಪ್ರಾಪ್ತಿಗೆ ಕಾರಣ ಆಗುವುದರಿಂದ ಈ ದ್ವಾದಶಿಯ ದಿವಸ ತಿಲೋತ್ಪತ್ತಿಯಾಗಿರುವುದರಿಂದ ದೀಪವನ್ನು ಉರಿಸ್ತಕ್ಕಂಥದ್ದು, ಉಪವಾಸ, ತಿಲದಾನ, ತಿಲದ್ವರ್ತನ, ತಿಲವಕು, ತಿಲಹೋಮ ಇವೆಲ್ಲವನ್ನು ನಾವು ಮಾಘ ಮಾಸದಲ್ಲಿ ಮಾಡಬೇಕು ಅನ್ನತಕ್ಕಂಥದ್ದು ಹೇಳಿರುವುದರಿಂದ ಆ ಮಾಘ ಮಾಸಕ್ಕೆ ಎಷ್ಟೊಂದು ಮಹತ್ವ ಇದೆ ಅನ್ನತಕ್ಕಂಥದ್ದು ನಮಗೆ ಗೊತ್ತಾಗುತ್ತೆ. ಇನ್ನು ವಿಶೇಷವಾಗಿ ತ್ರಿವೇಣಿಯಲ್ಲಿ ದೇಹತ್ಯಾಗವನ್ನು, ಇದು ವಿಶೇಷವಾಗಿ ಎಷ್ಟೋ ಜನಕ್ಕೆ ಗೊತ್ತಿಲ್ಲದೆ ಇರತಕ್ಕಂತಹ ವಿಷಯ. ಅಂದರೆ ತಿಲದಾನ ಒಂದು ತ್ರಿವೇಣಿ ಸಂಗಮದಲ್ಲಿ ಗಂಗಾ ಯಮುನಾ ಸರಸ್ವತಿಯ ಒಂದು ಸಾನ್ನಿಧ್ಯದಲ್ಲಿ ದೇಹತ್ಯಾಗವನ್ನು ಮಾಡಿದರೆ, ಅಂದರೆ ಆತ್ಮಹತ್ಯೆ ಮಾಡಿಕೊಳ್ಳಿ ಅಂತ ಹೇಳಿ ಅರ್ಥ ಅಲ್ಲ, ಅದು ಶಾಸ್ತ್ರೋಕ್ತವಾಗಿ ವಿಧಿಯುಕ್ತವಾಗಿ ಘಟಶ್ರಾದ್ದ ಇಂತಹದ್ದನ್ನೆಲ್ಲ ದೇಹತ್ಯಾಗವನ್ನು ಮಾಡುವುದಕ್ಕೆ ಶಾಸ್ತ್ರವಿಹಿತವಾಗಿರ್ತಕ್ಕಂತಹ ವಿಧಿವಿಧಾನಗಳಿದೆ. ಅದನ್ನು ಮಾಡಿದರೆ ಶಾಶ್ವತವಾದಂತಹ ಮೋಕ್ಷ ಸಿಗುತ್ತೆ, ಜಲ ಸಮಾಧಿ ಅಂತೇಳಿ ಹೇಳ್ತಾರೆ. ಶಾಶ್ವತವಾದಂತಹ ಮೋಕ್ಷ ಪ್ರಾಪ್ತಿ ಅಂತ ಹೇಳಿ ಹೇಳಿದ್ದಾರೆ. ಅಂದರೆ ವಿಧಿಪೂರ್ವಕವಾಗಿ ದೇಹತ್ಯಾಗವನ್ನು ಮಾಡಬೇಕು. ಆತ್ಮಹತ್ಯೆ ಮಹಾಪಾಪ. ಆದರೆ ಈ ದಯಾಮರಣ ಅಂತ ಹೇಳಿ ಹೇಳ್ತಾರಲ್ಲ ನಮ್ಮ ಕಾನೂನಿನಲ್ಲಿ, ದಯಾಮರಣಕ್ಕೆ ಕಾನೂನಿನಲ್ಲಿ ಕೂಡ ಅವಕಾಶ ಕೊಡಬೇಕು ಅನ್ನತಕ್ಕಂತಹ ಚರ್ಚೆಗಳು ನಡೀತಾ ಇರುತ್ತೆ. ಕೊಡಬೇಕು ಅನ್ನತಕ್ಕಂಥ ನ್ಯಾಯಾಲಯವು ಕೂಡ ಇಂದು ವಿಶೇಷವಾದಂತಹ ಸಂದರ್ಭದಲ್ಲಿ ಕೊಡಬೇಕು ಅಂತೇಳಿ ಹೇಳಿದೆ. ಅದೇ ನಮ್ಮ ಶಾಸ್ತ್ರದಲ್ಲಿಯೂ ಕೂಡ ಉಲ್ಲೇಖ ಇರತಕ್ಕಂಥದ್ದು. ದೇಹತ್ಯಾಗ ಅಥವಾ ಜಲಸಮಾಧಿಯನ್ನು ನಾವು ಮಾಡಿಕೊಳ್ಳತಕ್ಕಂಥವ್ರು ಯಾರಿಗೆ ಇರುತ್ತೋ ಅಂತಹದ್ದು, ಯಾರು ಯಾವುದೇ ಒಂದು ಆಶ್ರಿತರು ಇಲ್ಲದೇ ಇದ್ದರೆ, ಯಾವುದೇ ಹೇಳೋರು ಕೇಳೋರು ಅಂದರೆ ಯಾವುದೇ ರೀತಿಯಾದಂತಹ ಒಂದು ಆಶ್ರಿತರು ಅಂದು ಸಹಾಯ ಮಾಡತಕ್ಕಂಥವ್ರು ಇಲ್ಲದೇ ಇರತಕ್ಕಂಥವ್ರು, ರೋಗದಿಂದ ನರಳತಕ್ಕಂಥವ್ರು ಅಥವಾ ಒಂದು ಮೋಕ್ಷದ ಅಪೇಕ್ಷಿತರು ಯಾರಿದ್ದಾರೋ ಅಂಥವರು ಈ ತ್ರಿವೇಣಿ ಸಂಗಮದಲ್ಲಿ ಮಾಘ ಮಾಸದಲ್ಲಿ ಜಲಸಮಾಧಿಯಾದರೆ, ದೇಹತ್ಯಾಗವನ್ನು ವಿಧಿಪೂರ್ವಕವಾಗಿ ಮಾಡಿಕೊಂಡರೆ ಅಂಥವರಿಗೆ ಮುಕ್ತಿ ಪ್ರಾಪ್ತಿಯಾಗುತ್ತೆ ಅನ್ನತಕ್ಕಂಥದ್ದನ್ನು ಹೇಳಿದ್ದಾರೆ. ಸ್ವತಃ ವೇದವೇ ಹೇಳುತ್ತೆ, ಯೋ ವೈ ತನ್ವಂ ವಿಸಜಂತಿ ಧೀರಾಸ್ತೆ ಚನಾಸೋ ಅಮೃತತ್ವಂ ಭಜಂತೆ ಅಂತ ಹೇಳಿ ವೇದದಲ್ಲಿ ಹೇಳತಕ್ಕಂಥದ್ದು. ಯಾರು ಮಾಘ ಮಾಸದಲ್ಲಿ ವಿಧಿಪೂರ್ವಕವಾಗಿ ದೇಹತ್ಯಾಗವನ್ನು ಮಾಡ್ತಾರೋ ಅಮೃತತ್ವಂ ಭಜಂತೆ, ಅವರಿಗೆ ಮುಕ್ತಿ ಅನ್ನತಕ್ಕಂಥದ್ದು ಸಿಗುತ್ತೆ ಅಂತ ಹೇಳಿ ಹೇಳಿರುವುದರಿಂದ ನೀವು ಆ ಮಾಘ ಮಾಸದಲ್ಲಿ ದೇಹತ್ಯಾಗವನ್ನು, ಕಟಶ್ರಾದ್ದವನ್ನು ಇವುಗಳನ್ನೆಲ್ಲ ಮಾಡತಕ್ಕಂತಹ ವಿಧಿವಿಧಾನಗಳನ್ನು ತಿಳಿದುಕೊಂಡು ಮಾಡತಕ್ಕಂಥದ್ದು ಕೂಡ ಆ ಮೂಲಕ ಮುಕ್ತಿಗೆ ಸಾಧನವಾಗಿರತಕ್ಕಂಥದ್ದು ಅಂತೇಳಿ ಹೇಳಿರುವುದರಿಂದ ಇದು ಒಂದು ಮಾಘ ಮಾಸದಲ್ಲಿ ಇರತಕ್ಕಂತಹ ಒಂದು ವಿಶೇಷವಾದಂತಹ ಒಂದು ವಿಧಿವಿಧಾನ ಅಂತೇಳಿ ಹೇಳ್ಬೋದು. ಇನ್ನು ಮಾಘ ಮಾಸದಲ್ಲಿ ಬರತಕ್ಕಂತಹ ಮಾಗಿ ಹುಣ್ಣಿಮೆಗೆ ವಿಶೇಷವಾದಂತಹ ಮಹತ್ವ ಇದೆ. ಆ ದಿವಸದಲ್ಲಿ ನಾವು ವಿಶೇಷವಾಗಿ ಮಾಗಿ ಹುಣ್ಣಿಮೆ ದಿವಸ ಸತ್ಯನಾರಾಯಣ ವ್ರತವನ್ನು ಮಾಡತಕ್ಕಂಥದ್ದು ಎಷ್ಟೋ ಜನ ಅನುಸರಿಸಿಕೊಂಡು ಬರತಕ್ಕಂತಹ ಸಂಪ್ರದಾಯ ಇರುತ್ತೆ. ಆದ್ದರಿಂದ ಈ ಮಾಘ ಮಾಸದ ಹುಣ್ಣಿಮೆಯ ದಿವಸ ವ್ರತಗಳನ್ನು ಮಾಡುವುದಕ್ಕೆ, ಮಾಘ ಮಾಸದಲ್ಲಿ ವಿಶೇಷವಾದ ವ್ರತಗಳನ್ನು ಆಚರಣೆ ಮಾಡುವುದಕ್ಕೆ, ಮಂತ್ರೋಪದೇಶವನ್ನು ತೆಗೆದುಕೊಳ್ಳುವುದಕ್ಕೆ, ಪುಣ್ಯಕ್ಷೇತ್ರಗಳನ್ನು ಸಂದರ್ಶನ ಮಾಡುವುದಕ್ಕೂ ಕೂಡ ವಿಶೇಷವಾದಂತಹ ಮಹತ್ವ ಇರುವುದರಿಂದ ಆ ಮಾಘ ಮಾಸದ ಒಂದು ಮಹತ್ವವನ್ನು ನಾವು ತಿಳಿದುಕೊಂಡು ಆ ಮೂಲಕ ಅದನ್ನು ಆಚರಣೆಯಲ್ಲಿ ತಂದುಕೊಂಡಾಗ ಆ ಮಾಘ ಮಾಸದ ಒಂದು ವಿಶೇಷವಾದಂತಹ ಶಕ್ತಿಯನ್ನು ನಾವು ಸದುಪಯೋಗಪಡಿಸಿಕೊಂಡಂತೆ ಆಗುತ್ತದೆ. ಸಮಸ್ತ ಸನ್ಮಂಗಳಾನಿ ಭವಂತು. ಶುಭಮಸ್ತು.